ದೇಶದಲ್ಲಿ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಲು ಬಹುಜನ ಸಮಾಜ ಪಾರ್ಟಿ ಜೊತೆಗೆ ಕೈ ಜೋಡಿಸಿ ಎಂದು ಬೇಲೂರು ತಾಲೂಕು ಬಹುಜನ ಸಮಾಜ ಪಾರ್ಟಿ ಅಧ್ಯಕ್ಷ ಕೆಸಗೋಡು ಪ್ರಕಾಶ್ ಹೇಳಿದರು. ಇಂದು ಬೇಲೂರು ಪಟ್ಟಣದಲ್ಲಿ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಆರ್ಥಿಕ ಸಹಾಯ ಆಂದೋಲನಕ್ಕೆ ಚಾಲನೆ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಹುಜನ ಸಮಾಜ ಪಾರ್ಟಿ ಯಾವುದೇ ಹೆಂಡದ ದೊರೆಗಳಿಗಿಂತ ಭೂಮಾಲೀಕರಿಂದ ಹಣವನ್ನು ವಸೂಲಿ ಮಾಡದೆ ಪ್ರತಿ ವರ್ಷದಂತೆ ಅಕ್ಕ ಮಾಯಾವತಿಯವರ ಆರ್ಥಿಕ ಸಹಾಯಧನದ ನಿಧಿಯನ್ನು ತಲುಪಿಸುವ ಕೆಲಸವನ್ನು ಇಡೀ ದೇಶ ಮಾಡಿಕೊಂಡು ಬರುತ್ತಿದ್ದು, ಇದೇ ರೀತಿ ಇಂದು ಕೂಡ ಚಾಲನೆ ನೀಡಿದ್ದು, ತಾಲೂಕಿನ ಪ್ರತಿ ಹಳ್ಳಿ ಮತ್ತು ನಗರದಲ್ಲಿರುವ ಪಕ್ಷದ ಕಾರ್ಯಕರ್ತರು ಇದಕ್ಕೆ ಸಹಕಾರ ನೀಡಬೇಕು ಎಂದ ಅವರು, ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನು ಜಾರಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಮಾಯಾವತಿಯವರು ಹೋರಾಟ ಮಾಡುತ್ತಿದ್ದಾರೆ. ಅದಕ್ಕೆ ಬಹುಜನ ಸಮಾಜ ಪಾರ್ಟಿಯ ಈ ದೇಶದ ಎಲ್ಲ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಅದಕ್ಕೆ ಸಹಕಾರ ಮಾಡಬೇಕೆಂದು ಮನವಿ ಮಾಡಿದರು.
ಬಹುಜನ್ ಸಮಾಜ ಪಾರ್ಟಿ ಪಣ ತೊಟ್ಟಿದೆ. ಆ ನಿಟ್ಟಿನಲ್ಲಿ ಈ ಒಂದು ಘನ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಎಲ್ಲ ಆ, ನಾಗರಿಕ ಬಂಧುಗಳು, ಮತದಾರರು ಮನೆಗೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಕೈಲಿದ್ದಂತ ಹತ್ತು ರೂಪಾಯಿ, ಐದು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಎಷ್ಟು ಆಗುತ್ತೆ ಅಷ್ಟು ಸಹಕಾರ ಮಾಡಿ ಬಹುಜನ್ ಸಮಾಜ ಪಾರ್ಟಿಯನ್ನ, ಈ ಬಹುಜನ್ ಸಮಾಜ ಪಾರ್ಟಿ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ನೀವು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ನೀವು ಕೊಟ್ಟಂತ ಹಣದಿಂದ ಸರ್ಕಾರವನ್ನ ರಚನೆ ಮಾಡಿ ನಿಮ್ಮ ಬ- ನಿಮ್ಮ ಕೆಲಸವನ್ನ ಬಹುಜನ್ ಸಮಾಜ ಪಾರ್ಟಿ ಮಾಡುತ್ತೆ ಅಂತೇಳಿ ಒಂದು ವಿಶ್ವಾಸವನ್ನು ಇಟ್ಕೊಂಡು ಈ ಕಾರ್ಯವನ್ನ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಸಾಣೆನಹಳ್ಳಿ, ಕಚೇರಿ ಕಾರ್ಯದರ್ಶಿ ಸೋಮಶೇಖರ್ ಹೊನ್ನಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.